ಕಲಾಭಿಮಾನಿಗಳೇ, ನಮಸ್ಕಾರ. Gajanana teamನ ರಂಗ ನಕ್ಷತ್ರಗಳು ಎಂಬ ಮಾಲಿಕೆಯ ಕಲಾವಿದರ ಪರಿಚಯ ಮಾಲಿಕೆಗೆ ನನ್ನನ್ನು ಅದರ ನಿರ್ದೇಶಕರಾದಂಥ ಫೋಟೋ ವೆಂಕಟೇಶ್ ಅವರು ಪರಿಚಯ ಮಾಡಿದ್ದಕ್ಕಾಗಿ ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಈಗ ನನ್ನ ಪರಿಚಯ. ನನ್ನ ಹೆಸರು ರೇವಣ್ಣ ಅಂತ. ನನ್ನ ಜನ್ಮಸ್ಥಳ ಮೈಸೂರು ರಸ್ತೆಯ ಬಾಪೂಜಿ ನಗರ ಎಂಬ ಸ್ಥಳದಲ್ಲಿ. ನಾನು 1948ರಲ್ಲಿ ಜನನವಾದೆ. ನಂತರ ಸುಮಾರು ಒಂದು 4-5 ವರ್ಷಗಳಿದ್ದಾಗ ನನ್ನ ತಂದೆ ಜವರಾಯ ಹೆಗ್ಡೆ, ನನ್ನ ತಾಯಿ ಚೆನ್ನಮ್ಮ, ಇವರು ನಮ್ಮ ತಾತ ಚನ್ನಪಟ್ಟಣ ತಾಲೂಕು ಸೀಬನಹಳ್ಳಿ ಗ್ರಾಮದಲ್ಲಿದ್ದರು. ಅವರ ಬಳಿಗೆ ನನ್ನನ್ನು ಕಳಿಸ್ಕೊಟ್ರು. ನಾನಲ್ಲಿ ಪ್ರೈಮರಿ ಸ್ಕೂಲು ವಿದ್ಯಾಭ್ಯಾಸ ಅಲ್ಲೇ ಮುಗಿಸಿದೆ. ಅಲ್ಲಿಂದ ಪಕ್ಕದ ಊರು ನಿಡಘಟ್ಟ ಅನ್ನೋ ಜಾಗಕ್ಕೆ ನನ್ನನ್ನು 5ನೇ ತರಗತಿಗೆ ಅಲ್ಲಿಗೆ ಕಳಿಸಿದ್ರು. ಅಲ್ಲಿ 5ನೇ ತರಗತಿವರೆಗೂ ವಿದ್ಯಾಭ್ಯಾಸ ಮಾಡಿದೆ. ಆದರೆ ಬಡತನದ ಬೇಗೆ ನಾನು ವಿದ್ಯಾಭ್ಯಾಸವನ್ನು ಮುಂದುವರ್ಸೋಕ್ಕಾಗಲಿಲ್ಲ. ಯಾಕೆಂದರೆ ನನ್ನ ಜೊತೆಯಲ್ಲಿ ಹುಟ್ಟಿದವರು 6 ಜನ ತಂಗಿದಿರು, ನಾನೊಬ್ಬನೇ ಗಂಡು ಮಗ. ಹೀಗಾಗಿ ನಮ್ಮ ತಂದೆ ಭಾಳ ಕಷ್ಟದಲ್ಲಿ ಇದ್ದರು. ಹಾಗಾಗಿ ನನ್ನನ್ನು ವಿದ್ಯಾಭ್ಯಾಸ ಮುಂದುವರ್ಸೋಕ್ಕಾಗಲಿಲ್ಲ. ಕೇವಲ ನಾನು 6ನೇ ತರಗತಿಯಲ್ಲಿ ಪಾಸಾದೆ. 1963ರಲ್ಲಿ ನಮ್ಮ ತಂದೆ ನನ್ನನ್ನು ಬೆಂಗಳೂರಿಗೆ ಕರ್ಕೊಬಂದರು. ನಂತರ ಇಲ್ಲಿಗೆ ಬಂದು ಯಾವುದೋ ಸಣ್ಣ ಪುಟ್ಟ ಕಾರ್ಖಾನೆ, ಅಂದರೆ ಸಿಲ್ಕ್ ಫ್ಯಾಕ್ಟ್ರಿ, ಈ ಬಟ್ಟೆ ಮಗ್ಗಗಳು, ಹಾಗೆ ಸಣ್ಣ ಪುಟ್ಟ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ಕೊಳ್ತಾ ನನ್ನ ರಂಗಭೂಮಿಯ ಹವ್ಯಾಸ ಅಂದರೆ ನಾನು ಚಿಕ್ಕವನಾಗಿದ್ದಾಗಲೇ 12 ವರ್ಷ ವಯಸ್ಸಿದ್ದಾಗಲೇ ಆ ಸೀಬನಹಳ್ಳಿ ಅಂತ ಹೇಳಿದ್ನಲ್ಲ, ಆ ಗ್ರಾಮದಲ್ಲಿ ಹರಿಶ್ಚಂದ್ರ ನಾಟಕ ಅಂತ ನಾಟಕ ಮಾಡ್ತಾಯಿದ್ರು 1957. ಆಗ ನನ್ನನ್ನು 12 ವರ್ಷ ಹುಡುಗನಾಗಿದ್ದಾಗ ನನ್ನ ನಾಟಕದ ಪ್ರಾರಂಭಕ್ಕೆ ಮೊದಲು ರಾಮ ಜಯ ತುಷ ಅಂತ ಒಂದು 5 ಜನ ಹುಡುಗರು ನಿಲ್ಲಿಸ್ತಾರೆ. ಆ ಪಾತ್ರಕ್ಕೆ ನಾವು ಮಂಡ್ಯದ ಬೆಣ್ಣೆಕಾಳಪ್ಪನವರ ಉಡುಗೆ ತೊಡುಗೆಗಳು, ಆ ಪಾತ್ರನ ನಾನು 57ರಲ್ಲಿ ಮಾಡಿದೆ. ನಂತರ ಬೆಂಗಳೂರಿಗೆ ಬಂದಮೇಲೆ ಹವ್ಯಾಸಿ ಕಲಾ ತಂಡಗಳು ಪರಿಚಯ ಆದವು. ಯಾವಂದರೆ ಕಾಲಭೈರವ ಕಲಾನಿಕೇತನ, ಬಟ್ಟಿ ಮಹಾದೇವಪ್ಪ ಕಲಾ ಸಂಸ್ಥೆ, ನಂತರ ಕನಕದಾಸ ಮಿತ್ರ ಮಂಡಳಿ, ಆಮೇಲೆ ಕಬಡ್ಡಿ ರಾಮಚಂದ್ರ ಅವರ ರಂಗ ಇದು, ಆಮೇಲೆ ರಂಗಶ್ರೀ ಅವರ ಕಲಾ ತಂಡ, ಹೀಗೆ ಒಂದೊಂದೇ ತಂಡಗಳು ನನಗೆ ಪರಿಚಯವಾದವು. ಅದರಲ್ಲಿ ನಾನು ಸಾಮಾಜಿಕ, ಐತಿಹಾಸಿಕ, ಜಾನಪದ ನಾಟಕಗಳಲ್ಲಿ ಅಭಿನಯಿಸ್ತಾ ಬಂದೆ. ನನಗೆ ಭಾಳ ಮೆಚ್ಚುಗೆಯಾದದ್ದು ಪೌರಾಣಿಕ ನಾಟಕ. ಈ ಪೌರಾಣಿಕ ನಾಟಕದಲ್ಲಿ ಪ್ರಪ್ರಥಮವಾಗಿ ನಾನು ಮೊದಲು ಸೀತೆ, ದ್ರೌಪದಿ, ಸತ್ಯಭಾಮ ಈ ಪಾತ್ರಗಳು ಮಾಡ್ತಾಯಿದ್ದೆ. ನಂತರ ಪ್ರಾಪ್ತ ವಯಸ್ಸಿಗೆ ಬಂದಮೇಲೆ ನಾನು ಮೊಟ್ಟ ಮೊದಲು ಮಾಡಿದ್ದು ನಾರದನ ಪಾತ್ರ ಪೌರಾಣಿಕ ನಾಟಕದಲ್ಲಿ. ಅದಾದಮೇಲೆ ಶಕುನಿ ಪಾತ್ರ, ಅದಾದಮೇಲೆ ಹಾಗೆ ಮತ್ತು ಆಮೇಲೆ ಸುಮಾರು 12 ನಾಟಕಗಳಲ್ಲಿ ದುರ್ಯೋಧನನ ಪಾತ್ರ ಮಾಡಿದೆ. ನನಗೆ ಪೌರಾಣಿಕ ನಾಟಕ ಭಾಳ ಇಷ್ಟ. ಪೌರಾಣಿಕ ನಾಟಕದಲ್ಲಿ ಬಹುತೇಕ ಪಾತ್ರಗಳನ್ನು ಮಾಡಿದ್ದೀನಿ. ಪ್ರಚಂಡ ರಾವಣ ನಾಟಕದಲ್ಲಿ ಪ್ರಚಂಡ ರಾವಣನಾಗಿ, ಸಾಮ್ರಾಟ್ ಸುಯೋಧನ ನಾಟಕದಲ್ಲಿ ದುರ್ಯೋಧನಾಗಿ, ಭೀಮನಾಗಿ, ಅರ್ಜುನನಾಗಿ, ಶಕುನಿಯಾಗಿ ಎಲ್ಲ ಪಾತ್ರಗಳನ್ನು ನಾನು ಇಲ್ಲಿವರೆಗೆ ಮಾಡ್ಕೊಂಬಂದಿದ್ದೀನಿ. ಈಗ ನನಗೆ ವಯಸ್ಸು 77. ಈಗಲೂ ಸಹ ರಂಗಭೂಮಿ ಸೇವೆ ಮಾಡ್ತಾ ಇದ್ದೇನೆ. ನನ್ನ ರಂಗಪ್ರವೇಶ 1957 ಅಂತ ಹೇಳಿದ್ನಲ್ಲ, ಇದಕ್ಕೆ ಕಾರಣರಾದವರು ನಮ್ಮ ತಾತ ಹೊನ್ನೆಗಡೆ, ನಮ್ಮ ಅಜ್ಜಿ ಅಟ್ಟಮ್ಮ ಅವರು. ನಮ್ಮ ಪ್ರಥಮ ಗುರು ಆಗ ಹಳ್ಳಿನಲ್ಲಿ ಪುಟ್ಟರಾಜು ಅನ್ನೋ ಹಾರ್ಮೋನಿಯಂ ಮಾಸ್ಟ್ರು ನನ್ನ ಪ್ರಥಮ ಗುರು. ಹಾಗಾಗಿ ಆ ರಂಗಭೂಮಿ ಪ್ರವೇಶ ಆ ಹಳ್ಳಿನಲ್ಲಾಯಿತು. ನಂತರ ನಾನು ಬೆಂಗಳೂರಿಗೆ ಬಂದಮೇಲೆ ಸಣ್ಣ ಪುಟ್ಟ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಅದಾದಮೇಲೆ 1965ರಲ್ಲಿ ನಾನು ಮುನ್ಸಿಪ್ ಕೋರ್ಟ್ಗೆ ಅಟೆಂಡರಾಗಿ ಪೋಸ್ಟ್ ಆದೆ. ಅದಾದಮೇಲೆ ಅಲ್ಲಿ ಒಂದು 3 ವರ್ಷ ಮಾಡಿದ ನಂತರ ನಾನು ಹಿಂದೂಸ್ತಾನ ವಿಮಾನ ಕಾರ್ಖಾನೆಗೆ ಅಪಾಯಿಂಟ್ಮೆಂಟ್ ಆದೆ. ಅಲ್ಲಿ 40 ವರ್ಷಗಳ ಸೇವೆ ಮಾಡಿ 2008ರಲ್ಲಿ ರಿಟೈರ್ಡ್ ಆದೆ. ಅಲ್ಲಿ ಲಲಿತಕಲಾ ಸಂಘದಲ್ಲಿ ನಾನು ಕಾರ್ಯದರ್ಶಿಯಾಗಿ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಎಲ್ಲ ಭಾಷೆಗಳ ಕಾರ್ಯಕ್ರಮಗಳನ್ನ ಮಾಡಿಸ್ತಾ ಇದ್ದೆ. ನನಗೆ ಪೌರಾಣಿಕ ನಾಟಕದಲ್ಲಿ ಬಹಳ ಹುಚ್ಚು. ಯಾಕೆಂತಂದರೆ ನನಗೆ ದುರ್ಯೋಧನನ ಪಾತ್ರ ಅಂತಂದರೆ ತುಂಬ ಅಚ್ಚುಮೆಚ್ಚು. ಹಾಗಾಗಿ ನನಗೆ ಭಾಳ ಇಷ್ಟವಾದ ಪಾತ್ರ ದುರ್ಯೋಧನ ಪಾತ್ರ. ಅದರ ಒಂದು ತುಣುಕನ್ನು ಹೇಳ್ತೀನಿ, ಕೇಳಿ. ಏನೇ ಅಪಮಾನಕರ ಅಮಂಗಳದ ಆಂದೋಲನ, ಏನೇ ಕಲಕಲ ಪಕ್ಷಿಗಳ ನೀನಾದ ಶಬ್ದ, ಏನೇ ಜಲಜಂತುಗಳ ಭೀಕರನಾದ, ಇದೇನು ಕನಸು ಅಥವಾ ಈ ಧೀರ ದುರ್ಯೋಧನನ ದಾರುಣ್ಯ ದೃಶ್ಯ ಭ್ರಾಂತಿ, ಇಲ್ಲಿ ಕಲ್ಲೆದೆಯನ್ನು ಕರಗಿಸುವ ನಿರಂಜನ ಶಾಂತಿ.
ಎಲೈ ಸಲಿಲ ಸರೋವರದ ಸರ್ವ ಜೀವಿಗಳೇ, ಭೀಮನ ಗದಾಘಾತದಿಂದ ಮಡಿದಿರುವ ನನ್ನ 11 ಅಕ್ಷೋಹಿಣಿ ಸೈನ್ಯವನ್ನು ಕೆಚ್ಚದೆಯ ಕೇಸರಿಗಳಾದ ಭೀಷ್ಮ, ದ್ರೋಣ, ಕರ್ಣ, ಅಶ್ವತ್ಥಾಮ, ಕೃತವರ್ಮ, ಕೃಪಾಚಾರ್ಯ, ಭಗದತ್ತ, ಬಾಹ್ಲೀಕ, ಸೌಬಲ, ಬೃಹತ್ಬಲಾದಿಗಳನ್ನು ಮುಚ್ಚಿಕೊಂಡಿರುವ ಈ ಭೂದೇವಿಯ ಗರ್ಭದಿಗಂತದಿಂದ ಹೊರತೆಗೆಯಬೇಕಾಗಿರುವುದೇ ನನ್ನ ಪ್ರಥಮ ಗುರಿ. ಅದಕ್ಕಾಗಿ ನಾನೀ ಸಲಿಲ ಮಂತ್ರವನ್ನು ಪಠಿಸುವವರೆಗೂ ನನಗೆ ಅವಕಾಶವನ್ನು ಕೊಟ್ಟು ಬಿಡಿ. ಯಾರ ಆಶ್ರಯವನ್ನು ಕೋರದ ವೀರ ಕೌರವೇಂದ್ರನೆಂದು ದುಃಖದಿಂದ ಕೈಚಾಚಿ ರಕ್ಷಣೆ ಬೇಡುತ್ತಿರುವೆನು. ರಕ್ಷಿಸಿ, ರಕ್ಷಿಸಿ. ನಾನು ನಟಿಸಿದಂಥ ಪೌರಾಣಿಕ ನಾಟಕದಲ್ಲಿ ನನಗೆ ಹೆಚ್ಚಿನ ಕೀರ್ತಿ ತಂದದ್ದು ದುರ್ಯೋಧನ ಪಾತ್ರ. ಇದನ್ನು ನಿರ್ದೇಶಕರು ಬಿ. ಲಿಂಗರಾಜು ಅಂತ ಮಾಸ್ಟ್ರು, ಅವರು ನನಗೆ ಬಹಳ ಎನ್ಕರೇಜ್ ಕೊಟ್ಟು ನನ್ನನ್ನು ನಾಟಕದಲ್ಲಿ ಭಾಳ ಕೀರ್ತಿ ತರುವ ಹಾಗೆ ಮಾಡಿದ್ರು. ಹಾಗಾಗಿ ನಾನು ಆ ನಾಟಕದಲ್ಲಿ ಭಾಳ ಶ್ರದ್ಧೆಯಿಂದ ಪಾತ್ರಗಳು ಮಾಡ್ತಾಯಿದ್ದೆ. ಈಗ ಇತ್ತೀಚಿನ ದಿನಗಳಲ್ಲಿ ಪೌರಾಣಿಕ ನಾಟಕಗಳು ನಶಿಸಿ ಹೋಗ್ತಾ ಇದೆ. ಯಾಕೆಂತಂದರೆ ನವಪೀಳಿಗೆ ಯುವಕರು ಈಗ ಈ ರಂಗಭೂಮಿಗೆ ಬರ್ತಾ ಇಲ್ಲ. ಬರಬೇಕು, ಅದಕ್ಕೆ ಸರ್ಕಾರವು ಒತ್ತಾಸೆ ಕೊಡಬೇಕು. ಈಗೇನು ಅಕಾಡೆಮಿ ಇದೆ, ಸಂಸ್ಕೃತಿ ಇಲಾಖೆ ಇದೆ, ಈ ಸಂಸ್ಥೆಗಳು ಪೌರಾಣಿಕ ನಾಟಕಕ್ಕೆ ಒತ್ತಾಸೆ ಕೊಡಬೇಕು. ಪೌರಾಣಿಕ ನಾಟಕ ಬೆಳಿಬೇಕು, ಉಳಿಬೇಕು. ಹಾಗಾಗಿ ಅವರು ಕರ್ನಾಟಕ ಸರ್ಕಾರದವರು ಇದನ್ನು ಈ ಕಾರ್ಯಕ್ರಮನ ಮಾಡಬೇಕು. ಇದನ್ನು ಈ ಪೌರಾಣಿಕ ನಾಟಕ ಅಭಿವೃದ್ಧಿ ಆಗಬೇಕಂದ್ರೆ ಸರ್ಕಾರದ ಒತ್ತಾಸೆ ಆಗಬೇಕು. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಸಾರ್ವಜನಿಕರು ಪೌರಾಣಿಕ ನಾಟಕನ ಮಾಡಬೇಕಾದ್ರೆ ತುಂಬ ಖರ್ಚು ವೆಚ್ಚ ಬೀಳುತ್ತೆ. ಅದನ್ನು ಭರಿಸುವಂಥ ಶಕ್ತಿ ಕಲಾವಿದರಿಗೆ ಇಲ್ಲ. ಹಾಗಾಗಿ ಭಾಳ ವಿರಳವಾಗ್ತಾ ಇದೆ ಪೌರಾಣಿಕ ನಾಟಕ. ನನಗೆ ಭಾಳ ಇಷ್ಟವಾದದ್ದು ಆ ಆಂಜನೇಯನ ಪಾತ್ರ ಅನ್ನೋ ಒಂದು. ಈ ನಾಟಕದಲ್ಲಿ ಒಂದು ಅದ್ಭುತವಾದಂಥ ಒಂದು ಪದ್ಯ, ಆ ಆಂಜನೇಯನ ಪದ್ಯ, ಅದನ್ನು ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸೋಕ್ಕೆ ಇಷ್ಟಪಡ್ತೇನೆ. ಕೈಲಾಸವನೆತ್ತಿ ತೋಳ್ಗಳು ಉಳುಕಿರಿ, ಗೋಳಾಡಿದ ಘನ ಭೀಷಣ ರಾವಣ ನೀನೇ ತಾನೇ, ವೀರ ಶಿರೋಮಣಿ ನೀನೇ ತಾನೇ.
ಕೈಲಾಸವನೆತ್ತಿ ತೋಳ್ಗಳು ಕೀಳಿ ಗೋಳಾಡಿದ ಘನ ಭೀಷಣ ರಾವಣ, ನೀನೇ ತಾನೇ ವೀರ ಶಿರೋಮಣಿ, ನೀನೇ ತಾನೇ. ಮೃಡನದನುವನಂದು ಪಿಡಿದು ಭಾಗಿಪೇನೆಂದು, ಮೃಡನದನುವನಂದು ಪಿಡಿದು ಭಾಗಿಪೇನೆಂದು, ಅಡಿಯಲ್ಲಿ ಸಿಲುಕಿದ ಭೀಮ ಪರಾಕ್ರಮಿ, ಅಡಿಯಲ್ಲಿ ಸಿಲುಕಿದ ಭೀಮ ಪರಾಕ್ರಮಿ, ನೀನೇ ತಾನೇ ವೀರ ಶಿರೋಮಣಿ, ನೀನೇ ತಾನೇ. ಹತ್ತು ತಲೆ ಹುಳುವೆಂದು ವಾಲಿಯು ನಿನ್ನ ತಂದು, ಹತ್ತು ತಲೆ ಹುಳುವೆಂದು ವಾಲಿಯು ನಿನ್ನ ತಂದು, ಅಂಗದನ ತೊಟ್ಟಿಲಿಗೆ ಕಟ್ಟಿರಲದು ಜೋ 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 ಜೋ. ಅಂಗದನ ತೊಟ್ಟಿಲಿಗೆ ಕಟ್ಟಿರಲದು ಒದೆಗಳ ತಿಂದವ, ಒದೆಗಳ ತಿಂದವ, ನೀನೇ ತಾನೇ ವೀರ ಶಿರೋಮಣಿ, ನೀನೇ ತಾನೇ. ಕಪಟ ರೂಪದಿ ಬಂದು ಸೀತೆಯ ಕದ್ದು ತಂದ, ಕಪಟ ರೂಪದಿ ಬಂದು ಸೀತೆಯ ಕದ್ದು ತಂದ, ರಿಪುಕುಲ ಭೀಕರ ಚೋರ ಗ್ರೇಸರ, ರಿಪುಕುಲ ಭೀಕರ ಚೋರ ಗ್ರೇಸರ, ಕಳ್ಳ ಸುಂಟ ತುಂಟ, ಕಳ್ಳ ಸುಳ್ಳ ಸುಂಟ ತುಂಟ ದಶಕಂಠ, ನೀನೇ ತಾನೇ ವೀರ ಶಿರೋಮಣಿ, ನೀನೇ ತಾನೇ. ರಾವಣೇಂದ್ರ, ನೀನು ಮಾಡಿದ ಪರನಾರಿ ಚೌರ್ಯಕ್ಕೆ ನಿನಗೆಂತಹ ಪ್ರಾಯಶ್ಚಿತ್ತ ಕಾದಿದೆ ಬಲ್ಲೆಯ. ನನ್ನನ್ನು Gajanana ಟೀಮಿನ ನಿರ್ದೇಶಕರು ನನ್ನನ್ನು ಈ ಮಾಲಿಕೆಗೆ ಪರಿಚಯಿಸಿದ್ದಕ್ಕಾಗಿ ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ನನ್ನನ್ನು ಪರಿಚಯಿಸಿದ ಹಾಗೆ ಮತ್ತು ಇನ್ನೂ ಅನೇಕ ಕಲಾವಿದರನ್ನು ಪರಿಚಯಿಸಿ ಅವರ ಪರಿಚಯವನ್ನು ಮಾಡಿಕೊಡ್ಬೇಕು ಅಂತ ನಾನು ಈ ಸಂಸ್ಥೆಯಲ್ಲಿ ಕೇಳ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
eSoundtracks.com.